ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಕಾಂಗ್ರೆಸ್ಗೆ ಬಿಗ್ ಶಾಕ್. ಜಗದೀಶ್ ಶೆಟ್ಟರ್ ಮಾತೃ ಪಕ್ಷಕ್ಕೆ ಘರ್ ವಾಪಸಿ. ರಾಜ್ಯ ಕೇಂದ್ರ ನಾಯಕರ ಸಮ್ಮುಖದಲ್ಲೇ ಪಕ್ಷ ಸೇರ್ಪಡೆ. ಶೆಟ್ಟರ್ ಬಿಜೆಪಿ ಸೇರ್ಪಡೆಗೆ ಕೈ ಕಲಿಗಳ ನಿಗಿನಿಗಿ. ಮತ್ತೆ ಘರ್ ವಾಪಸ್ಗೆ ಕೇಸರಿ ಕಲಿಗಳು ಸಂತಸ ಸಂಭ್ರಮ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಎಂದ ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ವಿಜಯೋತ್ಸವ. ಹೋಯ್ತು ಹೋಯ್ತು ಪೀಡೆ ಹೋಯ್ತು ಎಂದು ಘೋಷಣೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ವಾಪಸ್ ಹಿನ್ನೆಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಆಗ್ತಿರೋ ಶೆಟ್ಟರ್. ಜೋಶಿ ಸೋಲನ್ನ ಅರಿತು ಶೆಟ್ಟರ್ಗೆ ಗಾಳ ಅಂತ ಪೋಸ್ಟ್. ಹಾವೇರಿ ರೈತರ ಎಚ್ಚರಿಕೆಗೆ ಕೈ ನಾಯಕರು ಅಲರ್ಟ್. ಗಣರಾಜ್ಯೋತ್ಸವಕ್ಕೆ ರೈತರೇ ಧ್ವಜಾರೋಹಣ ಮಾಡಲು ಪಟ್ಟು. ರೈತರ ಮನವೊಲಿಸಲು ಕಾಂಗ್ರೆಸ್ ಶಾಸಕರ ನಿಯೋಗ ಭೇಟಿ.